ಯಾವಾಗ ವಾಲ್ಮೀಕಿ ನಿಗಮಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನಾನು ಕಿವಿಗೆ ಇದಾಕೊಂಡು ಕೇಳಕ್ ಶುರು ಮಾಡ್ತೀನಿ. ಈಗ ಎಲ್ಲಾ ಸುತ್ತಿಸ್ತಾವ್ರೆ, ಡೆಲ್ಲಿ ಬಾಂಬೆ ಎಲ್ಲ.
ಇಲ್ಲ, ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು ಇವೆಲ್ಲ.
ವಾಲ್ಮೀಕಿಗೆ ಬಂದ್ರೆ ನಾ ಹಾಕಂತೀನಿ, ಇಲ್ಲ ಅಂದ್ರೆ ಹಿಂಗೆ ಕೂತೀನಿ.
ಬೆಳಗಾವಿ ಅಧಿವೇಶನದಲ್ಲಿ ಎರಡು ತಾಸು ಸುತ್ತಿದ್ದಾರೆ.
ಈಗ
ದಯವಿಟ್ಟು ವಾಲ್ಮೀಕಿಗೆ ಬರಕ್ ಹೇಳಿ. ನಮ್ಗೆಲ್ಲ ಹೇಳ್ತಾ
ಆಯ್ತಪ್ಪ, ನಾ
ಅಲ್ಲ, ನೀವು ಏಳು ತಾಸು
ಇದ್ರಿ ಬನ್ನಿ
ನಾ ಬರ್ತೀವಿ
ಮಾತಾಡ್ರಲ್ಲ.
ಬನ್ನಿ ಬನ್ನಿ ಅಂತ.
ವಾಲ್ಮೀಕಿಗೆ ಬರೋದು ಅದಕ್ಕೆ.
ಮುಖ್ಯಮಂತ್ರಿಗೆ ಹೇಳ್ಬೇಕು ನೀವು.
ಈಗ rashoka, ನೀವು ಲೀಡರ್ ಆಫ್ the opposition, ನೀವು ಮಾತಾಡುವಾಗ ನಾನು ಏನೂ ಮಾತಾಡಲಿಲ್ಲ. ಒಂದೇ ಒಂದ್ಸರಿ ಎದ್ದಿದ್ದದು, ಅದು ಒಂದೇ ಸಾರಿ ಎದ್ದಿದ್ದದು, ಇನ್ನು ಬಾಕಿದೆಲ್ಲ ಕೇಳ್ತಾ ಇದ್ದೆ. ಯಾಕಂದ್ರೆ ನೀವು ಅನೇಕ ದಾಖಲಾತಿಗಳೆಲ್ಲ ಹೇಳ್ತಾ ಇದ್ರಲ್ಲ, ತೋರಿಸ್ತಾ ಇದ್ರಲ್ಲ, ಅವು ಬಹುತೇಕವಾಗಿ ಪೇಪರ್ ಕಟಿಂಗ್ಸ್ಗಳು, ಬಹುತೇಕವಾಗಿ ಪೇಪರ್ ಕಟಿಂಗ್ಸ್.
ನಾನು ಪೇಪರ್ ಕಟಿಂಗ್ ತೋರಿಸಿದ್ದು ಹರಿಪ್ರಸಾದದೊಂದು, ನಿಮ್ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಅಷ್ಟೇ, ಇನ್ಯಾವುದು ಪೇಪರ್ ಕಟಿಂಗ್ ತೋರಿಸಿಲ್ಲ. ಎಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟು, ಬ್ಯಾಂಕಲ್ಲಿ ಫ್ರಾಡ್ ಆಗಿರೋದು, ಅಕೌಂಟ್ ಓಪನ್ ಮಾಡೋದು, ಹನ್ನೆರಡು ದಾಖಲೆ ಕೊಟ್ಟಿದ್ದೀನಿ, ನಿಮಗೂ ಕೊಡ್ತೀನಿ.
ಆಯ್ತು ಆಯ್ತು.
ಹರಿಪ್ರಸಾದ್ ಅವೆರಡು ಬಿಟ್ರೆ ಇನ್ಯಾವುದು ನಾನು ಪೇಪರ್ ತೋರಿಸಿಲ್ಲ.
ಬಹುತೇಕವಾಗಿ ನಾನು ನನಗೆ ಅರ್ಥ ಮಾಡ್ಕೊಂಡಿರೋ ಮಟ್ಟಿಗೆ, ಯಾಕಂದ್ರೆ ಬಹಳ ಅಟೆಂಟಿವ್ ಆಗಿ ಕೇಳಿದೆ ನಾನು ನಿಮ್ಮ ಭಾಷಣನ, ಅಟೆಂಟಿವ್ ಆಗಿ ಏನು ಮಾತಾಡ್ತಾರೆ ವಿರೋಧ ಪಕ್ಷದ ನಾಯಕರಾಗಿ, ಮಿನಿಸ್ಟರ್ ಆಗಿದ್ದ ಕೇಳಿದ್ದೆ ಭಾಷಣನ, ಲೀಡರ್ ಆಫ್ the opposition ಆದಾಗ ಹೆಂಗೆ ಮಾತಾಡ್ತಾರೆ. ಮೂರು ಗಂಟೆ ನಾಲ್ಕು ನಿಮಿಷ ಮಾತಾಡಿದಿರಿ, ದೀರ್ಘ ಸುದೀರ್ಘವಾಗಿ ಮಾತಾಡಿದಿರಿ. ನಾನೆಲ್ಲ ಭಾಷಣ ಕೇಳಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ಅಂತಂದ್ರೆ, ನೀವು ಒಂದು ಸಾವಿರ ಸಾರಿ ಪರಿಶಿಷ್ಟ ಜಾತಿಯವ್ರದ್ದು, ಪರಿಶಿಷ್ಟ ವರ್ಗದ್ದು, ಪರಿಶಿಷ್ಟ ಪಂಗಡದವ್ರದ್ದು, ಪರಿಶಿಷ್ಟ ಪಂಗಡದವ್ರದ್ದು, ಪರಿಶಿಷ್ಟ ಪಂಗಡದವರು ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ಇವನ್ನೆಲ್ಲ ಹೇಳ್ಬೇಕಾ ಬಂದದ. ಆ ಇದು ಪರಿಶಿಷ್ಟ ವರ್ಗದವ್ರಿಗೆ ಇರ್ತಕ್ಕಂಥ ನಿಗಮ. ಸತ್ತೋಗಿರ್ತಕ್ಕಂಥ ವ್ಯಕ್ತಿ ತಮಿಳುನಾಡಿನ ಬೋವಿ ಜನಾಂಗದವರು ಅಲ್ಲ ಮಧು, ಬೋವಿ ಅವರು ಅವರು ಪರಿಶಿಷ್ಟ ಪರಿಶಿಷ್ಟ ಜಾತಿ ಸೇರಿದವರೇ.
ಇಲ್ಲ ಇಲ್ಲ, ಅದಕ್ಕೆ ಹೋಗೋದಿಲ್ಲ ಅದ. ಇಲ್ಲ ಇಲ್ಲ ಮುಖ್ಯಮಂತ್ರಿಗಳೇ, ಇಲ್ಲ.
ಲಂಬಾಣಿ ಜನ,
ಆಂಧ್ರ ಮತ್ತು ತಮಿಳುನಾಡಲ್ಲಿ ಬೋ
ಪರಿಶಿಷ್ಟ ಜಾತಿ ಲೆಫ್ಟು, ಪರಿಶಿಷ್ಟ ಜಾತಿ ರೈಟು, ಬೋವಿ ಜನರು,
ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಅದು.
ಅದು ಕರ್ನಾಟಕದಲ್ಲಿ ಎಸ್ ಸಿನೇ, ಅದು ಪರಿಶಿಷ್ಟ
ಜಾಬ್ ಕರ್ನಾಟಕದಲ್ಲಿ ಮಾಡ್ತಾ
ಮತ್ತೆ ಇತರ ಎಲ್ಲರೂ
ಜಾತಿನೇ.
ಇದಾರಲ್ಲ ಅಣ್ಣ.
ಕೂಡ ಪರಿಶಿಷ್ಟ ಜಾತಿನೇ.
ನಾವು ಕರ್ನಾಟಕದ ವಿಚಾರ ಮಾತಾಡೋಣ.
ಗೊತ್ತಾಯ್ತಾ? ಅಲಮಾರಿ ಜನ,
ಆಂಧ್ರ ತಮಿಳುನಾಡಲ್ಲಿ ಬ್ಯಾಕ್ವರ್ಡ್ ಅವರು.
ಹಾ, ಅಲ್ಲಿಯ ಒ ಬಿ ಸಿ ಒಂದು ನಮ್ಮ ರಾಜ್ಯದಲ್ಲಿ,
ಅಲ್ಲ, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿನೇ ಅಲ್ಲ, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿನೇ. ಆಂಧ್ರ ತಮಿಳುನಾಡಲ್ಲಿ ಇರ್ಬೋದು,
ಏ ಬ್ಯಾಕ್ವರ್ಡ್
ಕರ್ನಾಟಕದಲ್ಲಿ
ಮುಖ್ಯ ಉತ್ತರ ನಾರಾಯಣಸ್ವಾಮಿ,
ನನಗೆ ಗೊತ್ತಿಲ್ಲ. ಬ್ಯಾಕ್ ತೆಗೆದ್ ನೋಡ್ರಿ
ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ.
ನಾರಾಯಣಸ್ವಾಮಿ ಕೂತ್ಕೊಳ್ಳಿ.
ಬೋವಿ ಅಂದ್ರೆ ಪರಿಶಿಷ್ಟ ಜಾತಿ.
ನೀವು, ತೆಗೆದ್ ನೋಡ್ರಿ ಫಸ್ಟ್,
ನಾರಾಯಣಸ್ವಾಮಿ ಅವರೇ, ಮುಖ್ಯಮಂತ್ರಿ ಉತ್ತರ ಕೊಡ್ಲಿ.
ಆಯ್ತು ರೀ, ಅಲ್ಲಿ ವಿಚಾರ ಬೇಡ, ಇಲ್ಲಿದೆ ಹೇಳಿ.
ನೀವು ತೆಗೆದ್ ನೋಡಿ ಫಸ್ಟ್, ಆಮೇಲೆ ಹೇಳಿ.
ನಾರಾಯಣಸ್ವಾಮಿ, ಯಾಕೆ ಅಲ್ಲಿ ಮಾತಾಡಿ?
ಅಲ್ಲ, ಈ ಕರ್ನಾಟಕದಲ್ಲಿ ಯಾವ ಇದಕ್ಕೆ ಸೇರುತ್ತೆ ಹೇಳಿ ಅಣ್ಣ, ಹೋಗ್ಲಿ.
ಮಂಜು, ಮಂಜು ಕೂತ್ಕೊಳ್ಳಿ ನೀವು. ನೀವು ಯಾಕೆ ಮಾತಾಡಿದ್ರಿ ಇಲ್ಲಿ?
ಹಾ ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ದಲಿತರಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ S C P T S P ಕಾಯ್ದೆ ತಂದವರು ನಾವು ಎರಡ್ ಸಾವಿರದ ಮೂರರಲ್ಲಿ. ಇಡೀ ದೇಶದಲ್ಲಿ ತೆಲಂಗಾಣ, ಆಂಧ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ, ಕರ್ನಾಟಕ, ಬೇರೆ ಯಾವ ರಾಜ್ಯಗಳಲ್ಲೂ ಇಲ್ಲ. ಬೇರೆಯವರಿಗೆ ಬದ್ಧತೆ ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಆರ್ಥಿಕ ಸಾಮಾಜಿಕ ಸಮಾನತೆ ಅವರಿಗೆ ಶಕ್ತಿ ಕೊಡಬೇಕು ಅಂತ ಇದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ತಂದಿಲ್ಲ? ನೀವು ಅಧಿಕಾರ ಮಾಡ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? bjp ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸುಪ್ರೀಂ ಕೋರ್ಟ್ನವರು ರಿಸರ್ವೇಶನ್ ಇನ್ ಪ್ರಮೋಷನ್ನಲ್ಲಿ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತೇಳಿ ಹೊಡೆದಾಕ್ಬಿಟ್ರು. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಡೀ ದೇಶದಲ್ಲಿ ಆಗ ಚೀಫ್ ಸೆಕ್ರೆಟರಿ ಆಗಿದ್ದವರು ರತ್ನಪ್ರಭಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.